ಬೋಲೋ ಭಾರತ್ ಮಾತಾ ಕಿ. ಮಹಾಶಿವರಾತ್ರಿಯ ಈ ಶಿವನ ಈ ಸ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಸನ್ನ ಈ ಸ- ತಮ್ಮ ದಿವ್ಯ ಸನ್ನಿಧಿಯನ್ನು ವಹಿಸಿರುವ ಷಡಕ್ಷರಿ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡಿ, ಇಲ್ಲಿರುವಂಥ ಎಲ್ಲ ಉಳಿದ ಮಹನೀಯರಿಗೆ ನನ್ನ ನಮಸ್ಕಾರಗಳನ್ನು ಮಾಡಿ, ಬೇರೆ ಬೇರೆ ಗ್ರಾಮದಿಂದ ಊರಿನಿಂದ ಬಂದಿರುವಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಇವತ್ತು ಮಹಾಶಿವರಾತ್ರಿಯ ಶುಭಾಶಯಗಳನ್ನ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನಾನು ಅರ್ಪಿಸಕ್ಕೆ ಇಚ್ಛೆ ಪಡ್ತೇನೆ. ಮಹಾಶಿವರಾತ್ರಿ ಅಂದ್ರೆ ಅದೊಂದು ದೊಡ್ಡ ಪುಣ್ಯದ ದಿನ. ಇವತ್ತು ನಾನು ಒಂದ್ ಕಡೆ ಓದ್ತಾ ಇದ್ದೆ, ಒಬ್ಬ ಕೆಟ್ಟ ಬ್ಯಾಡಿದ್ನಂತ. ಇವತ್ತ ಪೇಪರ್ದಾಗ ಓದ್ತಾ ಇದ್ದೆ. ಅವ ಭಾಳ ಅಂದ್ರೆ ಭಾಳ ಕ್ರೂರಿ ಬ್ಯಾಡಿದ್ನಂತ. ಅವ ಭಾಳ ದಿನದಿಂದ ಪ್ರಯತ್ನ ಮಾಡ್ತಿದ್ದಂತೆ, ಹೆಂಗ ಹೊಡಿಬೇಕು ಹೊಡಿಬೇಕು ಅಂತ ಹೇಳಿ. ಅವನ್ಗೆ ಸಿಕ್ಕಿದ್ದಿಲ್ಲ ಅಂತ. ಅದಕ್ಕೆ ಸಾಕಾಗಿ ಅವ ಒಂದು ನೀರಿನ ಹತ್ರ ಬಂದು ಅಲ್ಲಿ ಮ್ಯಾಲೆ ಬೆಲ್ಪತ್ರಿ ಗಿಡದ ಹತ್ರ ಮ್ಯಾಲೆ ಹತ್ತಿ ಕುಂತಂತ. ಕುಂತು ಯಾವ್ದಾರ ದ ಆ, ಜಿಂಕೆ ಆಗಲಿ, ಎಮ್ಮೆರಾಗ್ಲಿ, ಕಾಡೆಮ್ಮೆರಾಗ್ಲಿ ಏನ್ರ ಬಂದು ಅಂತಂದ್ರೆ ನಾವು ಹೊಡಿಬೇಕು, ಅದು ಬ್ಯಾಟಿ ಆಡ್ಬೇಕಂತ ಕುಂತಿದ್ದಂತ. ಅವ ಕುಂತಾಗ ಅಷ್ಟೊತ್ತಿಗೆ ಒಂದಲ್ಲಿ ಜಿಂಕೆ ಬಂತಂತ. ಅದು ಜಿಂಕೆ ನೀರು ಕುಡಿಯತ್ತಿತ್ತಂತ. ಅವಾಗ ಮ್ಯಾಲೆ ಬಿಲ್ಪತ್ರಿ ಹೋಗಿ ಅದು ಅಳಗಾಡ್ದಂಗಾಗಿ ಪತ್ರ ಪತ್ರಿ ಕೆಳಗೆ ಬಿದ್ದು ಅಂತ. ಅದ್ರ ಸಪ್ಳಕ್ಕೆ ಅದು ನೋಡ್ತಂತ, ಅಲ್ಲಿ ಬ್ಯಾಡ್ ಇದ್ದಿದ್ದು ಕಾಣ್ತಂತ. ಅದು ಹೇಳ್ತಂತ, ಇಲ್ಲಪ್ಪ ನಾನು ಹೊಡಿಬೇಡ, ನನ್ನ ಮಕ್ಳು ಅದಾವು, ಮಕ್ಕಳ ಕಡೆ ಹೋಗಿ ಬರ್ತೇನೆ, ಬಂದು ವಾಪಸ್ ಬರ್ತೇನೆ ಅಂತ ಹೇಳ್ದಂತ. ಅವ ಹೇಳ್ದಂತ, ಇಲ್ಲ ನೀ ಹಿಂಗ ಹೇಳಿ ಹೋಗಿ ಬರ್ಲಿಲ್ಲ ಅಂತಂದ್ರೆ ನಾ ಏನ್ ಮಾಡೋದು ಅಂತ. ಇಲ್ಲ, ನಾ ಬರ್ತೇನೆ, ನನ್ನ ಮ್ಯಾಲ ಮೇಲೆ ನಂಬಿಕೆ ಇಡು, ನಾ ಬರ್ತೇನೆ ಅಂತ ಹೇಳ್ತಂತ. ಅದು ಹೋತಂತ. ಇವ್ ಕಾಯ್ಕೊಂಡು ಕುಂತಂತ, ಬರ್ಲೇ ಇಲ್ಲ ಅಂತ. ಇನ್ನೊಂದ್ ತಾಸು ಬಿಟ್ಟು ಮತ್ತೆ ಇನ್ನೊಂದು ಬೇರೆ ಇನ್ನೊಂದು ಜಿಂಕೆ ಬಂತಂತ. ಅದು ನೀರ್ ಕುಡಿಯತ್ತಿತ್ತು, ಗಂಡು ಜಿಂಕೆ ಅದು. ಅದಕ್ಕೆ ಬಾಣ ಹೊಡಿಬೇಕನ್ನೋದಕ್ಕೆ ಮತ್ತೆ ಸಪ್ಪಳಾಗಿ ಅದು ನೋಡಿ ಹೇಳ್ತಂತ, ಇಲ್ಲಪ್ಪ ನಾನು ಹೆಂಡತಿ ಮಗಳಿಗೆ ಮಾತಾಡ್ಸಿ ಬರ್ತೇನೆ, ಅಲ್ಲಿ ತನಕ ಕಾಯಿ ಅಂತ ಹೇಳಿ. ಅವ ಆತಂತ ಹೇಳಿ ಮತ್ತೆ ಅವನು ಬಿಟ್ಟು ನಾನು. ಆಮೇಲೆ ಇನ್ನೊಂದು ತಾಸು ದೀಡ್ ತಾಸು ಆದ್ಮೇಲೆ ಮತ್ತೆ ಇನ್ನೊಂದು ಜಿಂಕೆ ಬಂತಂತ. ಅದಕ್ಕೂ ಹೊಡಿಬೇಕನ್ನೋದಕ್ಕೆ ಅದಕ್ಕೂ ಬಿಲ್ಪತ್ರಿಗೆ ಬೀಳೋ ಸಪ್ಪಳ ನೋಡಿ ಅದು ಮ್ಯಾಲ ನೋಡ್ತಂತ. ಅದು ಹೇಳ್ತಂತ, ಇಲ್ಲ ನಾನು ಹೋಗಿ ಬರ್ತೇನೆ, ನನ್ನ ಅಣ್ಣ ತಮ್ಮಗಳಿಗೆ ಅಕ್ಕ ತಂಗಿಯರಿಗೆ ಮಾತಾಡ್ಸಿ ಬರ್ತೇನೆ, ನಾನು ಹೊಡಿಬೇಡ ಅಂತ ಹೇಳ್ತಂತ. ಅವ ಆತಂತ ಹೇಳಿ ಅದಕ್ಕೂ ಬಿಟ್ನಂತ. ಅದಾದ್ಮೇಲೆ ಅವ ಈ ತಾಸು ಎರಡು ತಾಸು ಮೂರು ತಾಸು ಆದ್ರೂ ಅದು ಯಾವ ಬರ್ಲೇ ಇಲ್ಲ ಅಂತ. ಆಮೇಲೆ ಅವಲ್ಲಿ ಮೂರು ಮಂದಿ ಅವು ಡಿಸ್ಕಷನ್ ಮಾಡತ್ತಿದ್ವು ಅಂತ, ಯಾರು ಹೋಗೋನು ಯಾರು ಹೋಗೋನು ಅಂತ ಹೇಳಿ. ಅದು ನಾವೊಂದು ಹೊಕ್ಕೇನಂತ ಒಂದು, ಇನ್ನೊಂದು ಹೊಕ್ಕೇನಂತ ಇನ್ನೊಂದು. ಆಮೇಲೆ ಲಾಸ್ಟಿಗೆ ಅವು ಎಲ್ಲ ಕೂಡ ಆತ, ನಾವು ಮೂರು ಮಂದಿನೂ ಅಲ್ಲಿ ಬ್ಯಾಡನ್ ಕಡೆ ಹೋಗೋನು, ಅವ ಯಾರನ್ನ ಹೊಡಿತಾನ ಹೊಡಿಲಿ ಅಂತೇಳಿ ಮೂರು ಮಂದಿನೂ ಅಲ್ಲಿ ಬಂದು ಅಂತ. ಅದನ್ನ ನೋಡಿ ಬ್ಯಾಡರವ ಅನ್ಕೊಂಡಂತ, ಇಲ್ಲಪ್ಪ ಇದನ್ನ ನಾನು ಹೆಂಗ್ ಹೊಡಿಲಿ, ನಾ ಹೊಡಿಯೋದಿಲ್ಲ ಅಂತೇಳಿ. ಅಷ್ಟೊತ್ತಿಗೆ ಏನಾಗಿತ್ತಂದ್ರ ಆ ಬಿಲ್ಪತ್ರಿ ಮೇಲೆ ನಿಂತ ಬ್ಯಾಸ್ಗ್ಯಾಗ ಕುಂತು ಕುಂತು ಅವಂದು ಏನ್ ಬಿಲ್ಪತ್ರಿ ಬೀಳ್ತಿದ್ದು, ಆ ಒಂದು ಹನಿನೂ ಕೂಡ ಮುಂಜಾನೆ ಸಂಜೆ ತನಕ ಅಲ್ಲಿ ಕೆಳಗೆ ಈಶ್ವರ ಲಿಂಗ ಇತ್ತಂತ, ಅದ್ರ ಮೇಲೆ ಬೀಳ್ತಿತ್ತಂತ. ಅಂದ್ರೆ ಅವ್ನ್ ಗೊತ್ತಿಲ್ದಂಗ ಈಶ್ವರನ ಅಭಿಷೇಕ ಮಾಡಿದ್ದ.
ಮಹಾಶಿವರಾತ್ರಿ ದಿನ ಅವನ ಅಭಿಷೇಕ ಮಾಡಿದ್ದಕ್ಕೆ ಅವನ ಮನಸ್ಸು ಬದಲಾವಣೆ ಆಗಿತ್ತದ. ಹಂಗಾಗಿ ನಾನು ಜಿಂಕಿಗೆ ಅದಕ್ಕೂ ಹೊಡೆಯೋದು ಬೇಡ, ಅವು ಅಷ್ಟಕ್ಕೆ ಆಗಿರ್ಲಿ, ನಾನೇನಾರ ಹಣ್ಣು ತಪ್ಪಲ ತಿನ್ಕೊಂಡಿರ್ತೇನೆ ಅಂತೇಳಿ ಅಂದ. ಅಷ್ಟು ಶುಭವಾದ ದಿನ ಮಹಾಶಿವರಾತ್ರಿ ದಿನ. ಇವತ್ತು ಶಿವರಾತ್ರಿ ದಿನ ನಾವೇನ್ ಶಿವನ್ ನೆನೆಸ್ಕೊಂತೀವಿ, ಅದ್ರ ಮೇಲೆ ಏನಾರ ಒಂದು ಹನಿ ನೀರ್ ಹಾಕಿದ್ರು ಅದು ನೇರವಾಗಿ ಶಿವನಿಗೆ ಮುಟ್ಟುವಂತ ದಿನ. ಇವತ್ತಿನ ದಿನ ಇದೊಂದು ಒಂದು ಒಳ್ಳೆ ಕಾರ್ಯಕ್ರಮ ಮಾ- ಮಾಡಿ ನಮ್ಗೆಲ್ಲರಿಗೂ ಈ ಕಾರ್ಯಕ್ರಮದಾಗ ಭಾಗವಹಿಸಕ್ಕೆ ಅನುಕೂಲ ಮಾಡಿಕೊಟ್ಟಂತ ಸ್ವಾಮೀಜಿಯವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದ್ರ ಜೊತೆ ಈ ಮಠಕ್ಕೆ ಅನುಕೂಲ ಆಗುವಂಗ ನಮ್ಮ ಎಂ ಎಲ್ ಎ ಫಂಡದಿಂದ ಒಂದು ಐದು ಲಕ್ಷ ರೂಪಾಯಿ ನಾನು ಕೊಡ್ತೇನೆ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ನನಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡಿದಂಥ ಸ್ವಾಮೀಜಿಯವರಿಗೆ ಮತ್ತೆಲ್ಲ ಕಮಿಟಿ ಮೆಂಬರ್ಸ್ಗೆ ನಿಮ್ಗೆಲ್ಲರಿಗೂ ವಂದನೆಗಳನ್ನು ಹೇಳಿ, ನನಗೆ ಮತ್ತೆ ಮುಂದಿನ ಕಾರ್ಯಕ್ರಮ ಐತೆ, ಅಲ್ಲಿ ಹೋಗಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.